Hello everyone, welcome to my YouTube channel. ಎಲ್ರಿಗೂ ಸಹ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ಹಬ್ಬದ ಹಿಂದಿನ ದಿನವೇ ದೇವ್ರ ಮನೆ ಮತ್ತು ಹಾಗೆ ದೇವ್ರ ಪಾತ್ರೆಗಳನ್ನು ಕ್ಲೀನ್ ಮಾಡಿ ಇಟ್ಕೋತೀನಿ, ಪೂಜೆಗೆ ರೆಡಿ ಮಾಡಿ ಇಟ್ಕೋತೀನಿ. ಗೌರಿ ಗಣೇಶ ಹಬ್ಬ ಆದ್ದರಿಂದ ಮಕ್ಕಳಿಗೆ ಬಳೆನ ತಂದುಕೊಟ್ಟಿದ್ದೆ. ಸೊ ಹೆಣ್ಮಕ್ಳಾದ್ರಿಂದ ಬಳೆ ಕೈಯಲ್ಲಿ ನೋಡೋದೇ ಚಂದ ಮಕ್ಕಳಿಗೆ. ಹಾಗೆ ರಾತ್ರಿ ಹೊತ್ತು ನಾನು ಶಾವಿಗೆ ಉಪ್ಪಿಟ್ಟನ್ನು ಮಾಡಿದ್ದೆ, ಏನಾದರೂ ಲೈಟಾಗಿ ತಿನ್ನೋಣ ಅಂತ. ಸೊ ಯಾವತ್ತೂ ಸಹ ಒಂದು ರಾತ್ರಿ ಮಲಗುವಾಗ ನೀವು ರೆಸ್ಟಲ್ಲಿರುತ್ತೆ ನಿಮ್ಮ ಬಾಡಿ, ಒಂದು ಟ್ವೆಂಟಿ ಪರ್ಸೆಂಟ್ ಬಾಡಿಯಲ್ಲಿ ಹೊಟ್ಟೆ ಖಾಲಿ ಇದೆ ಅನ್ನೋ ಥರನೇ ಲೈಟಾಗಿ ಫುಡ್ಡನ್ನು ತಿನ್ನಿ. ಹಾಗೆ ನಾನು ಬೆಳಗ್ಗೆ ಎದ್ದ ತಕ್ಷಣ ನಾಲ್ಕು ಗಂಟೆಗೆ ಬಾಗಿಲನ್ನ ಸಾರಿಸಿ ರಂಗೋಲಿಯನ್ನು ಒಂದು ಪುಟ್ಟದಾಗಿ ಹಾಕ್ಕೊಂಡೆ. ಸೊ ಮನೆ ಮುಂದೆ ಹಾಕಿದಾಗ ಜಾಸ್ತಿ ಜಾಗ ಇರಲ್ಲ ನೋಡಿ, ಓಡಾಡಬೇಕಾದ್ರೆ ರಂಗೋಲಿ ಹೋಗೇ ಬಿಡುತ್ತೆ. ನಾನು ಪೂಜೆ ಅಷ್ಟರೊಳಗಡೆ ಅರ್ಧ ರಂಗೋಲಿ ಅಳಿಸೇ ಹೋಗ್ಬಿಟ್ಟಿತ್ತು. ಸೊ ಈ ಥರ ಪುಟ್ಟದಾಗಿ ರಂಗೋಲಿನ ಹಾಕೋತೀನಿ. ಬಟ್ ಆಚೆ ಅಂದರೆ ಕೆಳಗಡೆ ನಾವು ಫಸ್ಟ್ ಫ್ಲೋರಲ್ಲಿರೋವಂಥದ್ದು, ಕೆಳಗಡೆ ಗ್ರೌಂಡ್ ಫ್ಲೋರಲ್ಲಿ ರೋಡ್ ಹತ್ರ ನಾನು ದೊಡ್ಡದಾಗಿ ರಂಗೋಲಿಯನ್ನು ಹಾಕ್ತೀನಿ. ಬಟ್ ಬೆಳಗ್ಗೆನೇ ಹೋಗಲಿಲ್ಲ, ಸ್ವಲ್ಪ ಭಯ ಆಯಿತು, ಯಾರೂ ಸಹ ಓಡಾಡ್ತಿರ್ಲಿಲ್ಲ. ಹಾಗೆ ನನ್ನ ಮಕ್ಕಳು ಮಲಗಿದ್ರು, ಒಚ್ಕೊಳ್ಳೋದಿಲ್ಲ, ಎಷ್ಟು ಒಚ್ಚಿದ್ರೂ ಸಹ ಬೆಡ್ಶೀಟನ್ನು ಒದ್ದೊದ್ದು ಮಲ್ಕೋತಾರೆ. ಅವರಿಗೆ ನೀಟಾಗಿ ಒಚ್ಚಿ ಮಲಗಿಸ್ಬಿಟ್ಟು ಬಂದೆ, ಇಷ್ಟು ಬೇಗ ಏಳ್ಸೋದು ಬೇಡ ಅಂತ. ಹಾಗೆ ಮನೆಯೆಲ್ಲನೂ ಸಹ ಒರೆಸ್ಕೊಂಡೆ. ಮನೇನ ಒರೆಸ್ಬೇಕಾದ್ರೆ ನೀವು ಕಲ್ಲುಪ್ಪು ಮತ್ತು ಹಸುವಿನ ಗಂಜಲ, ಹಾಗೆ ನಿಂಬೆಹಣ್ಣಿನ ರಸ, ಕರ್ಪೂರ ಇದನ್ನೆಲ್ಲ ಹಾಕಿ ಒರೆಸಿ, ಅದ್ರ ಜೊತೆಗೆ ಸ್ವಲ್ಪ ಲೈಝಾಲನ್ನು ಹಾಕ್ಕೊಳ್ಳಿ. ಸೊ ಮನೆ ನೀಟಾಗೂ ಕಾಣಿಸುತ್ತೆ. ಹಾಗೆ ಯಾವುದೇ ನೆಗೆಟಿವ್ ಎನರ್ಜಿನೂ ಸಹ ಇದ್ದರೆ ಹೊರಟೋಗ್ಬಿಡುತ್ತೆ ಮನೆಯಿಂದ, ಮನೆ ಪ್ರಶಾಂತವಾಗಿರುತ್ತೆ. ಹಾಗೆ ಅಕ್ಷತೆ ಮತ್ತು ನಾನು ಇದನ್ನೆಲ್ಲ ಬಾಗಿಲಿಗೆ ಅರಿಶಿನ ಹಾಕೋದಕ್ಕೆ ಸ್ವಲ್ಪ ಗಂಜಲನ ಮಿಕ್ಸ್ ಮಾಡಿಕೊಂಡು ನಾನು ಹೊಸ್ತಿಲಿಗೆ ಅರಿಶಿನ ಬಳ್ಕೋತೀನಿ. ಯಾಕಂದರೆ ಗಂಜಲದಲ್ಲಿ ಲಕ್ಷ್ಮೀ ದೇವಿ ಇರೋದ್ರಿಂದ ನಮ್ಮ ಹೊಸ್ಲು ದಾಟಿ ಯಾವುದೇ ನೆಗೆಟಿವ್ ಎನರ್ಜಿಗಳು ಸಹ ನಮ್ಮ ಒಳಗೆ ಬರೋದಕ್ಕೆ ಚಾನ್ಸೇ ಇಲ್ಲ. ನಾನು ಪ್ರತಿದಿನ ಇದನ್ನು ಮಾಡ್ತೀನಿ. ಎಲ್ಲರೂ ಕೇಳ್ತಾರೆ, ಯಾಕೆ ನೀವು ಹೊಸ್ತಿಲಿಗೆ ಅರಿಶಿನ ಹಾಕಿರ್ತೀರಾ ಅಂತ ಕೆಲವ್ರು ನನ್ನನ್ನು ಕೇಳಿದ್ದಾರೆ ನಮ್ಮ ಮನೆಯವ್ರಿಗೆ ಬಂದಾಗ. ಬಟ್ ಅವ್ರಿಗೆ ಗೊತ್ತಿಲ್ಲ ಇದರ ಪ್ರಾಮಿನೆನ್ಸ್ ಏನು ಅನ್ನೋದು ಅಂತ. ಸೊ ಬಾಗಿ ಯಾರ ಮುಂದೆ ಯಾರ ಹೊಸ್ತಿಲಲ್ಲಿ ಅರಿಶಿನ ಇರುತ್ತೋ, ಅಂದರೆ ಹರಿದ್ರ ಅಂತ ಹೇಳ್ತಾರೆ, ಅಲ್ಲಿ ಲಕ್ಷ್ಮೀ ಸ್ಥಿರ ನಿವಾಸಿ ಆಗಿರ್ತಾಳೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಹಾಗೆ ಯಾವುದೇ ದುಷ್ಟಶಕ್ತಿಗಳು ಸಹ ಕೀಟಗಳು ಸಹ ನಮ್ಮನೆ ಪ್ರವೇಶ ಮಾಡೋದಿಲ್ಲ ಅನ್ನೋದೊಂದು ನಂಬಿಕೆ. ಸೊ ಹಾಗಾಗಿ ನಾನು ಹೊಸ್ತಿಲಿಗೆ ಅರಿಶಿನವನ್ನು ಹಾಕೋತೀನಿ. ಅದಿದ್ದರೆ ಆ ಥರ ಹಾಕಿದರೆ ಏನೋ ಒಂದು ಮನೆಯಲ್ಲಿ ದೈವಿ ಕಳೆ ಇರುತ್ತೆ ಅನ್ನೋದು ನನ್ನ ನಂಬಿಕೆ. ನಾನು ಅದಕ್ಕೋಸ್ಕರ ಪ್ರತಿದಿನ ಇದನ್ನು ಮಾಡ್ತೀನಿ. ಹಾಗೆ ಮಾವಿನ ಸೊಪ್ಪೆಲ್ಲ ಕಟ್ಕೊಂಡೆ. ನನ್ನ ಹಸ್ಬೆಂಡು ಇವತ್ತು ಬಂದಿರಲಿಲ್ಲ, ನಾಳೆ ಬರ್ತಾರೆ. ಸೊ ಹಾಗಾಗಿ ನಾನು ಒಬ್ಬಳೇ ಎಲ್ಲ ಕೆಲಸನೂ ಸಹ ಮಾಡಬೇಕಾಗಿತ್ತು. ನಾನು ನನ್ನ ತವ್ರ ಮನೆಯಿಂದ ಕೊಟ್ಟಿರುವಂತಹ ಬಾಗಿನವನ್ನು, ಕಾಯನ್ನು ಇಟ್ಟು ಹೊಸ್ತಿಲಲ್ಲಿ ರೌಕೆ ಕಣ, ಹಾಗೆ ಕಾಯಿ, ಹಣ್ಣು, ಹೂವು ಎಲ್ಲನೂ ಇಟ್ಟು ಹೊಸ್ತಿಲ ಮುಂದೆ ಎರಡು ದೀಪವನ್ನು ಕಚ್ಚಿ, ಇನ್ನು ಬ್ರಾಹ್ಮಿ ಮುಹೂರ್ತದಲ್ಲೇ ನನ್ನ ಪೂಜೆ ಎಲ್ಲ ಮುಗ್ದೋಗ್ಬಿಡ್ತು. ಯಾಕಂದರೆ ಹಿಂದಿನ ದಿನ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿರೋದ್ರಿಂದ ಎಲ್ಲ ಪೂಜೆನೂ ಸಹ ಸರಾಗವಾಗಿ ನಿರ್ವಿಘ್ನವಾಗಿ ನಡೀತು. ತುಂಬಾ ಖುಷಿ ಆಯಿತು ಪೂಜೆ ಮಾಡಿ. ನನಗೆ ಈ ಥರ ಹಬ್ಬ ಹರಿದಿನಗಳು ಬಂದರೆ ಏನೋ ಒಂಥರ ಹೆಣ್ಮಕ್ಳಿಗೆ ಮನಸ್ಸಿಗೆ ಉಲ್ಲಾಸ ಅನಿಸುತ್ತೆ ಅಲ್ವಾ? ಆ ಓಡಾಟ, ಆ ಸಾರಿ ಹಾಕ್ಕೊಂಡು ಮನೆಯಲ್ಲಿ ಮನೆ ತುಂಬ ಓಡಾಡೋ ಅಂಥದ್ದು, ಇನ್ನು ಎಲ್ಲರೂ ಹೇಳೋಕ್ಕಿಂತ ಮನೆಯಲ್ಲಿ ಎಲ್ಲರೂ ಹೇಳೋಕ್ಕಿಂತ ಮುಂಚೆ ಎದ್ದು ಪೂಜೆಗಳನ್ನು ಮುಗಿಸೋ ಅಂಥದ್ದು, ಆ ಘಂಟೆ ನಾದವನ್ನು ಮಾಡುವಂಥದ್ದು, ಏನೋ ತಾಯಿ ನಮ್ಮ ಮನೆಗೆ ಬರ್ತಾ ಇದ್ದಾಳೆ ಅನ್ನೋ ಥರ ಪ್ರತಿ ಹೆಣ್ಮಕ್ಳು ಸಹ ಭಾಸ ಆಗೋದಂತೂ ಖಂಡಿತ ನಿಜ ಅನ್ಸುತ್ತೆ ನನಗೆ. ಸೊ ಪ್ರತಿನಿತ್ಯ ಈ ಥರ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಬಟ್ ಕೆಲವರು ಮಾಡ್ತಾರೆ, ಬಟ್ ನನಗಂತೂ ಈ ಟೈಮಲ್ಲಿ ಮಾಡೋದಕ್ಕೆ ಆಗಲ್ಲ. ನಾನು ಆದರೆ ಪ್ರತಿನಿತ್ಯ ನಾನು ಒಂಬತ್ತು ಒಂದು ಹತ್ತು ಗಂಟೆ ಅಷ್ಟೊಳಗಡೆ ಪ್ರತಿನಿತ್ಯ ನಾನು ಪೂಜೆನ ಮಾಡೇ ಮಾಡ್ತೀನಿ ತಿಂಡಿ ತಿನ್ನೋಕ್ಕಿಂತ ಮುಂಚೆ. ಯಾಕಂದರೆ ಬೆಳಗ್ಗೆ ಸಂಜೆ ಯಾರ ಮನೇಲಿ ದೇವರ ಮುಂದೆ ದೀಪ ಉರಿಯುತ್ತೋ ಸೊ ಆ ಮನೇಲಿ ಯಾವ ಯಾವಾಗಲೂ ಸಹ ಸುಖ ಶಾಂತಿ ನೆಮ್ಮದಿ ಸಮೃದ್ಧಿ ನೆಲೆಸಿರುತ್ತೆ ಅನ್ನೋದೊಂದು ಮಾತು. ಹಾಗೆ ನೀವು ಒಲೆಯಲ್ಲಿ ಸಾವಿರ ಕಟ್ಟಿಗೆಗಳು ಉರಿತಾ ಇದ್ರೂ ಸಹ ಒಂದು ದೀಪ ಬೆಳಕು ಕೊಡುವಂತಹ ಮನೆಗೆ ಏನು ಬೆಳಕು ಕೊಡುತ್ತೆ ಅದನ್ನು ಒಲೆ ಕೊಡೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನೀವು ಆಚೆ ಸಾವಿರ ದೀಪಗಳನ್ನು ಹಚ್ಚಿದ್ರೂ ಸಹ ದೇವ್ರ ಮುಂದೆ ಎರಡು ದೀಪ ಕಚ್ತಿರಲ್ಲ, ಅದೇ ಪ್ರಾಮುಖ್ಯತೆಯನ್ನು ಪಡ್ಕೊಳ್ಳುತ್ತೆ. ಸೊ ಅದಕ್ಕೋಸ್ಕರ ಆ ಅಜ್ಞಾನವನ್ನು ಓಡಿಸೋದಕ್ಕೋಸ್ಕರ, ಅಂದರೆ ನಕಾರಾತ್ಮಕತೆಯನ್ನು ಓಡಿಸೋದಕ್ಕೋಸ್ಕರ ಮನೆಯಲ್ಲಿ ದೀಪವನ್ನು ಕಚ್ಚಿ ಅಂತ ಹೇಳ್ತಾರೆ. ದೊಡ್ಡವರು ಅದನ್ನು ತಿಳಿದೇನೆ ಹೇಳಲ್ಲ. ಹಾಗೆಯೇ ಬಾಗಿಲು ಪೂಜೆಯನ್ನು ಎಲ್ಲ ಇಟ್ಟು ಮಾಡಿಕೊಂಡೆ. ರಂಗೋಲಿ ನೋಡಿ ಅಳಿಸೇ ಹೋಗಿದೆ. ಹಾಗೆ ದೇವ್ರ ಮನೆಗೂ ಸಹ ತೋರಣವನ್ನು ತಗೊಂಡೆ. ನಾ ಈ ಹಬ್ಬದ ಟೈಮಲ್ಲಿ ಮಾವಿನ ಸೊಪ್ಪು ಬಾಳೆಕಂದು ಎಲ್ಲ ಕೇಳ್ತೀನಿ ಅಂದರೆ ಅಪ್ಪ ಮಾತಾಡಿಸ್ಲಿಕ್ಕೆ ಆಗೋದಿಲ್ಲ. ಅದು ಚೆನ್ನಾಗೂ ಇರಲಿಲ್ಲ ಮಾವಿನ ಸೊಪ್ಪು, ಅದಕ್ಕೇ ತರ್ಟಿ ತರ್ಟಿ ರುಪೀಸ್ ಕೇಳಿದ್ರು ಒಂದೊಂದು ಎಲೆಗೇ. ತುಂಬ ಇದನ್ನಿಸ್ತು. ಆದರೆ ನಮ್ಮ ಅತ್ತೆ ಊರಿಂದ ನನ್ನ ಮೈದ್ನನ ಹತ್ರ ಕೊಟ್ಟು ಕಳಿಸಿದ್ರು, ನಮ್ಮ ಮೈದ್ನ ತೊಗೊಂಬಂದು ಕೊಟ್ಟರು. ಸೊ ಅದನ್ನೇ ಕಟ್ಕೊಂಡೆ. ಯಾಕಂದರೆ ಇವಾಗ ಚಿಗುರು ಅಂತ ಕಾಲ ಅಲ್ಲ, ವಸಂತ ಕಾಲ ಅಲ್ಲ. ಸೊ ಯುಗಾದಿ ಅನ್ನೋ ಟೈಮಲ್ಲಿ ಚೆನ್ನಾಗಿ ಆವಾಗ ತಾನೇ ಮಾವಿನ ಚಿಗುರು ಬಂದಿರುತ್ತೆ, ಮಾವಿನ ಹೂವು ಬಂದಿರುತ್ತೆ, ಮಾವಿನಕಾಯಿ ಇರುತ್ತೆ. ಆವಾಗ ತುಂಬ ನೋಡೋದಕ್ಕೇ ಚೆಂದ. ಹಾಗೆ ಪೂಜೆ ಎಲ್ಲ ಚೆನ್ನಾಗಿ ಆಯಿತು. ಅದ್ರ ಮಧ್ಯದಲ್ಲಿ ನನ್ನ ತಮ್ಮ ಸರ್ಪ್ರೈಸ್ ಆಗಿ ಬಂದುಬಿಟ್ಟ, ನನಗೆ ಗೊತ್ತೇ ಇಲ್ಲ ಅವ್ನು ಬರ್ತಾನೆ ಅಂತ. ಹಾಗೆ ನನ್ನ ಮಕ್ಕಳು ಇಬ್ರಿಗೂ ಸಹ ಸ್ನಾನ ಮಾಡಿಸಿ ಅವ್ರ ಹತ್ರನೂ ಸಹ ಪೂಜೆ ಮಾಡಿಸ್ದೆ ದೇವರಿಗೆ. ಸೊ ಈ ಒಂದು ಪ್ರಾಕ್ಟೀಸನ್ನು, ಅಭ್ಯಾಸವನ್ನು ಮಕ್ಕಳಿಗೆ ಚಿಕ್ಕ ವಯಸ್ಸಲ್ಲೇ ಹೇಳ್ಕೊಡಿ. ಆದಷ್ಟು ಹೆಣ್ಮಕ್ಳನ್ನ ಸರಿಯಾದ ರೀತಿಯಲ್ಲಿ ಬೆಳೆಸೋದು ತಾಯಿಯ ಜವಾಬ್ದಾರಿಯಾಗಿರುತ್ತೆ ಅಲ್ವಾ. ಇವಾಗಲಿಂದನೇ ಒಳ್ಳೆ ಸಂಸ್ಕಾರವನ್ನು ಕಲಿಸಿದ್ರೆ ಸೊ ಅವಳು ಮದುವೆ ಆದಂಥ ಹೋಗುವಂತಹ ಮನೆಯಲ್ಲಿ ಈ ಥರ ಪೂಜೆ, ಹವನ, ಹೋಮ, ಹವನ ಇದರಲ್ಲೆಲ್ಲ ಇಂಟ್ರೆಸ್ಟ್ ಬರುತ್ತೆ. ಇಲ್ಲ ಅಂದರೆ ಮಕ್ಕಳು ಬೇಕಾಬಿಟ್ಟಿ ಬೆಳೆದೋಗ್ತಾರೆ ಅನ್ನೋದು ನನ್ನ ಅನಿಸಿಕೆ ಅಂತ ನನಗನ್ಸುತ್ತೆ. ಬಟ್ ನಿಮ್ಗೇನು ಅನಿಸುತ್ತೆ ಅದು ನನಗೆ ಗೊತ್ತಿಲ್ಲ. ಹಾಗೆ ಇವತ್ತು ಹಬ್ಬಕ್ಕೆ ನಾನು ವೆಜಿಟೇಬಲ್ ಪಲಾವನ್ನು ಮಾಡ್ತಾಯಿದ್ದೆ. ಸೊ ಮೊದಲಿಗೆ ನಾನು ಸ್ಟಾರು, ಏಲಕ್ಕಿ, ಲವಂಗ, ಚಕ್ ಸೋಂಪು ಕಾಳು ಎಲ್ಲ ಒಗ್ಗರಣೆಗೆ ಹಾಕೋತೀನಿ. ಅದೆಲ್ಲ ಆದಮೇಲೆ ಈರುಳ್ಳಿ ಮತ್ತು ಆನಿಯನ್ನು ಹಾಗೆ ವೆಜಿಟೇಬಲ್ಸ್ನ ಫ್ರೈ ಮಾಡ್ಕೋತೀನಿ. ಇದೆಲ್ಲ ಫ್ರೈ ಆದಮೇಲೆ ರುಬ್ಬಿರೋಂತಹ ಮಸಾಲೆಯನ್ನು ನಾನು ಹಾಕ್ಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು, ಹಾಗೆ ನಾನು ಇದಕ್ಕೆ ತೇಜು ಬಿರಿಯಾನಿ ಮಸಾಲೆಯನ್ನು ಆ್ಯಡ್ ಮಾಡ್ತೀನಿ. ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ.
ನೀರೆಲ್ಲ ಹಾಕಿದ ಮೇಲೆ ಅಕ್ಕಿಯನ್ನು ತೊಳೆದು ಹಾಕೋತೀನಿ. ಆಮೇಲೆ ಎರಡು ವಿಷಲನ್ನು ಹೊಡೆಸ್ಕೋತೀನಿ. ಸೊ ಪಲಾವಂತೂ ತುಂಬಾ ಚೆನ್ನಾಗಾಗಿತ್ತು, ತುಂಬಾ ಟೇಸ್ಟಿಯಾಗಿತ್ತು. ನಮ್ಮನೆ ಅಕ್ಕಪಕ್ಕ ಎಲ್ಲ ಕೇಳ್ತಾರೆ, ಹೇಗೆ ಪಲಾವ್ ಮಾಡ್ತೀರಾ ನೀವು, ತುಂಬಾ ರುಚಿಯಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ ಅಂತ ಅಂದ್ಬಿಟ್ಟು. ಬಟ್ ಹತ್ತು ಜನ ಪಲಾವ್ ಮಾಡಿದ್ರೂ ಸಹ ಅದೇ ಥರ ಮಸಾಲೆ ಹಾಕಿದ್ರೂ ಸಹ ಹತ್ತು ವಿಧವಾದ ಟೇಸ್ಟ್ ಬರುತ್ತೆ ಅಲ್ವಾ? ನಾನು ತುಂಬ ಅಬ್ಸರ್ವ್ ಮಾಡಿದ್ದೀನಿ, ನನ್ನ ಥರನೇ ಮಸಾಲೆ ಹಾಕಿದ್ರೂ ಸಹ ಬೇರೆ ಥರ ಟೇಸ್ಟ್ ಬಂದೇ ಬರುತ್ತೆ. ಅದಕ್ಕೆ ಹೇಳೋದು ಕೈ ರುಚಿ ಅನ್ನೋದು. ನಾನು ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಆಲ್ ಅನ್ನೋದನ್ನು ಕ್ಲಿಕ್ ಮಾಡಿ. ಕೆಲವರು ವ್ಯೂ ಮಾಡ್ತಾ ಇರ್ತೀರ, ನೋಡ್ತಾ ಇರ್ತೀರ, ಕೊನೆಗೆ ಸಬ್ಸ್ಕ್ರೈಬ್ ಆಗೋದನ್ನೇ ಮರೆತ್ಬಿಡ್ತೀರ. ಸೊ ನಿಮ್ಮ ಒಂದೊಂದು ಸಬ್ಸ್ಕ್ರೈಬು ನನಗೆ ತುಂಬಾ ಇಂಪಾರ್ಟೆಂಟು. ಸೊ ಈ ಗೌರಿ ಗಣೇಶ ಹಬ್ಬ ನಿಮಗೆ ಸುಖ, ಶಾಂತಿ, ನೆಮ್ಮದಿಯನ್ನು ತರಲಿ. Thank you so much.